ಈ ಸೌಹಾರ್ದವನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಈ ಜನ ಯಾರು, ಅವ್ರ ಉದ್ದೇಶ ಏನು, ಯಾವ ಸಂಸ್ಥೆಗಳು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥ ಒಂದು ವಿವೇಚನೆಗೆ ಹಚ್ಚುವಂಥ ಕೆಲಸವನ್ನು ಈ ಪುಸ್ತಕ ನಮ್ಮೊಳಗಡೆ ಒಂದು ಜಾಗೃತಿಯನ್ನು ಮೂಡಿಸುತ್ತೆ. ನಮ್ಮೆಲ್ಲರ ಪ್ರೀತಿಯ ಮೇಷ್ಟ್ರು ಬರಗೂರು ರಾಮಚಂದ್ರಪ್ಪನವರು ಬರೆದಿರ್ತಕ್ಕಂಥ ಸೌಹಾರ್ದ ಭಾರತ ಸಮಾನತೆಯ ಸ್ನೇಹಿತ ಪುಸ್ತಕ ಈ ದಿನ ಜನಾರ್ಪಣೆಯಾಗಿರ್ತಕ್ಕಂಥದ್ದು ಭಾಳ ವಿಶೇಷವಾದ ಸಂದರ್ಭ. ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಎಲ್ಲ ವಿದ್ಯಾರ್ಥಿಗಳ ಅಧ್ಯಾಪಕರ ಸಮ್ಮುಖದಲ್ಲಿ ಇದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಅತ್ಯಂತ ಗೌರವದ ವಿಷಯ. ಈ ಕೃತಿ ನಮ್ಮ ರಾಜ್ಯದ ಇಪ್ಪತ್ತ ಮೂರು ಜಿಲ್ಲೆಗಳಲ್ಲಿ, ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಹಾಗೂ ಬೇರೆ ಬೇರೆ ಕೇಂದ್ರಗಳಲ್ಲಿ ಜನಾರ್ಪಣೆಯಾಗಿರ್ತಕ್ಕಂಥದ್ದು ಅತ್ಯಂತ ವಿಶೇಷವಾದ ಒಂದು ವಿಷಯ. ಸ್ನೇಹಿತರೆ, ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ತನ್ನ ಸಿನಿಮಾಗಳ ಮೂಲಕ, ಸಾಹಿತ್ಯದ ಮೂಲಕ, Bandaya ಸಾಹಿತ್ಯದ ಮೂಲಕ ಮತ್ತು ಜನಪರ ಚಳುವಳಿಗಳ ಮೂಲಕ ಆಗಾಗ್ಗೆ ಸಮಕಾಲೀನ ಸಂದರ್ಭದಲ್ಲಿ ಬಂದೊದಗಿದಂತಹ ಅನೇಕ ಆಪತ್ತುಗಳಿಗೆ, ಸಮಸ್ಯೆಗಳಿಗೆ ಪರಿಹಾರದ ರೂಪಕವಾಗಿ ಅವರ ಸಾಹಿತ್ಯದ ಮೂಲಕ, ಚಳುವಳಿಗಳ ಮೂಲಕ, ಮಾತಿನ ಮೂಲಕ ನಮ್ಮೆಲ್ಲರನ್ನು ಎಚ್ಚರಿಸ್ತಾ ಬಂದಿದ್ದಾರೆ. ಒಟ್ಟು ಅವರ ಒಂದು ಐವತ್ತು ವರ್ಷಗಳ ಈ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಜೀವನವನ್ನು ಅವಲೋಕಿಸ್ಕೊಂಡಾಗ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಅವರು ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಬಂದಿದ್ದಾರೆ. ಈ ಹೊತ್ತು ಇಪ್ಪತ್ತೊಂದನೇ ಶತಮಾನದ ಈ ಸಂದರ್ಭದಲ್ಲಿ ನಮ್ಮ ನಾಡಿನಲ್ಲಿ ಮತ್ತು ಇಡೀ ಭಾರತದಲ್ಲಿ ನಮಗಿರ್ತಕ್ಕಂಥ ಸಮಕಾಲೀನ ಬಿಕ್ಕಟ್ಟುಗಳು ಯಾವುದಾದ್ರೂ ಇದೆ ಅಂತ ನಾವು ಆಲೋಚನೆ ಮಾಡ್ತಾ ಹೋದರೆ, ನಮ್ಮೊಳಗಡೆ ನಡೀತಾ ಇರ್ತಕ್ಕಂಥ ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ, ಭಾಷೆಯ ಹೆಸರಿನಲ್ಲಿ, ಗಡಿಯ ಹೆಸರಿನಲ್ಲಿ, ಇನ್ನಿತರ ಸಂವೇದನೆಗಳ ಹೆಸರಿನಲ್ಲಿ ನಡೀತಿರ್ತಕ್ಕಂಥ ಸಂಘರ್ಷಗಳು, ಅವುಗಳು ಉಂಟು ಮಾಡ್ತಾ ಇರ್ತಕ್ಕಂಥ ತಲ್ಲಣಗಳು, ಬಿಕ್ಕಟ್ಟುಗಳು, ಆ ಮೂಲಕ ಒಂದು ರೀತಿಯ ಸಾಮಾಜಿಕ ವಿಘಟನೆ, ವಿಭಜನೆಗಳಾಗ್ತಾ ಇರ್ತಕ್ಕಂಥದ್ದು, ಸಾಮಾಜಿಕ ಸಾಮರಸ್ಯ, ಸಾಮಾಜಿಕ ಆರೋಗ್ಯ ಹಾಳಾಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರೀತಿಯ ಮೇಷ್ಟ್ರು ಅದಕ್ಕೆ ಒಂದು ಔಷಧಿಯ ರೂಪದಲ್ಲಿ ಈ ಪುಸ್ತಕವನ್ನು ನಮಗೆ ನೀಡಿದ್ದಾರೆ, ಸೌಹಾರ್ದ ಭಾರತ. ಇದು ಸರಳವಾಗಿ ಅವರ ಈ ಹಿಂದಿನ ಸಾಹಿತ್ಯಿಕ ಭಾಷೆಯನ್ನು ಬಳಸದೆ ಸರಳವಾಗಿ ಓದುಗರಿಗೆ, ಅದರಲ್ಲೂ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರುಗಳಿಗೆ, ಸಮಾಜ ಸೇವೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಚಳುವಳಿಗಳಲ್ಲಿ ನಿರತರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರು ಓದ್ಕೊಂಡು ಸರಳವಾಗಿ ಅರ್ಥ ಮಾಡಿಕೊಂಡು ಈ ಸೌಹಾರ್ದತೆಯನ್ನು ನಮ್ಮೊಳಗಡೆ ಹಂಚ್ಕೊಂಡು ಅದನ್ನು ವಿಸ್ತರಿಸ್ಕೊಂಡು ಒಂದು ಸಮ ಸಮಾಜದ ಆಶಯವನ್ನು, ಒಂದು ಸೌಹಾರ್ದದ ಸಾಮುದಾಯಿಕ ವಾತಾವರಣವನ್ನು ನಿರ್ಮಾಣ ಮಾಡಲಿ ಅನ್ನುವ ಆಶಯದೊಡನೆ ಈ ಕೃತಿಯನ್ನು ಕಟ್ಕೊಟ್ಟಿದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು, ನಾವು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂಥ ಎಲ್ಲ ರೀತಿಯ ಒಂದು ಆಕರ್ಷಣೆಗಳು ಗಳಿಗೆ ಒಳಗಾಗಿ ಯಾರು ಹಲವು ಶ್ರೇಷ್ಠ ಕೆಲವು ಕನಿಷ್ಠ ಅನ್ನುವ ಈ ಒಂದು ಸಾಮಾಜಿಕ ಮೌಲ್ಯವನ್ನು ಮತ್ತಷ್ಟು ಇದಮಿತ್ತಮಂತ ಬಿಗಿ ಮಾಡ್ತಾ ಇದ್ದಾರೋ ಅಂತಹ ಸಂದರ್ಭಗಳನ್ನು ಸರಿಯಾಗಿ ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಂಡು ಈ ಸೌಹಾರ್ದವನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಈ ಜನ ಯಾರು, ಅವ್ರ ಉದ್ದೇಶ ಏನು, ಯಾವ ಸಂಸ್ಥೆಗಳು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥ ಒಂದು ವಿವೇಚನೆಗೆ ಹಚ್ಚುವಂಥ ಕೆಲಸವನ್ನು ಈ ಪುಸ್ತಕ ನಮ್ಮೊಳಗಡೆ ಒಂದು ಜಾಗೃತಿಯನ್ನು ಮೂಡಿಸುತ್ತೆ. ಮೇಷ್ಟ್ರು ಈ ಪುಸ್ತಕದಲ್ಲಿ ಒಂದು ದೊಡ್ಡ ಇತಿಹಾಸವನ್ನು ಕಟ್ಕೊಟ್ಟಿದ್ದಾರೆ. ಇಡೀ ಪುಸ್ತಕ ಒಂಬತ್ತು ಚಾಪ್ಟರ್ ನಾವು ಓದಿದಾಗ ನಮಗೆ ಒಂದು ದೊಡ್ಡ ಇತಿಹಾಸವನ್ನೇ ಕಟ್ಕೊಟ್ಟಂತ ಅನುಭವ ಆಗುತ್ತೆ. ನಮ್ಮೆಲ್ರಿಗೂ ಗೊತ್ತು, ಭಾರತದ ಒಟ್ಟು ಇತಿಹಾಸವನ್ನು ಗ್ರಹಿಸಿದರೆ ಆರಂಭದಿಂದ ಲೋಕಾಯುಕ್ತರಿಂದ ಆರಂಭಗೊಂಡು ಮಹಾವೀರನ ಮುಂದುವರಿಸ್ಕೊಂಡು ಬುದ್ಧ ಗುರುವನ್ನು ಮುಂದುವರಿಸ್ಕೊಂಡು ವಚನ ಚಳುವಳಿಯಿಂದ ಮುಂದುವರೆದು ಅಂಬೇಡ್ಕರ್, ಕುವೆಂಪು, ಕನಕದಾಸರಿಂದ ಹಿಡಿದು ಎಲ್ಲ ಗಣ್ಯರು, ಗಾಂಧೀಜಿ, ವಿವೇಕಾನಂದರು, ಎಲ್ಲ ದಾರ್ಶನಿಕರು ಈ ಸಮಾಜ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಾಗ ಈ ಮುಂದೆ ಈ ಸಮಾಜ ಆರೋಗ್ಯಪೂರ್ಣವಾಗಿ ಹೇಗೆ ಬದುಕಬೇಕು ಅನ್ನುವಂಥ ಒಂದು ಗಟ್ಟಿಯಾದ ಒಂದು ವಿಸ್ಡಮ್ಗಳನ್ನು ಏನು ಕಟ್ಕೊಟ್ಟಿದಾರಲ್ಲ, ಈ ಕಟ್ಕೊಟ್ಟಿರುವ ಎಲ್ಲ ರೀತಿಯ ಪ್ರಮುಖವಾದ ಆಶಯಗಳನ್ನು ಈ ಪುಸ್ತಕದ ಲೇಖನಗಳಲ್ಲಿ ಭಾಳ ವೈಜ್ಞಾನಿಕವಾಗಿ ಮತ್ತು ಸರಳವಾಗಿ ಕಟ್ಕೊಟ್ಟಿದ್ದಾರೆ ಈ ಲೇಖನದಲ್ಲಿ. ಸೊ ಹಾಗಾಗಿ ಇದು ನಮಗೆ ಒಟ್ಟು ಭಾರತದ ಇತಿಹಾಸದೊಳಗಡೆ ಯಾರು ಸೌಹಾರ್ದತೆಗೆ ಸಮಾನತೆಗೆ ಆಶಿಸಿದ್ರು, ಅದನ್ನು ಸಮಾಜದಲ್ಲಿ ಬಲವಾಗಿ ಬೇರೂರುವಂತೆ ಮಾಡಿದ್ರು. ಆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಇಷ್ಟು ಒಂದು ಆರೋಗ್ಯಕರ ಸಮಾಜದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಅನ್ನುವಂಥದ್ದನ್ನು ಇದರಲ್ಲಿ ಸೂಕ್ಷ್ಮವಾಗಿ ಮೇಷ್ಟ್ರು ಹೇಳ್ಕೊಟ್ಟಿದ್ದಾರೆ. ಅವರು ವೈಜ್ಞಾನಿಕವಾಗಿ ಯಾವುದೇ ಪುಸ್ತಕಗಳನ್ನ ಬರೆಯುವಾಗ ವೈಜ್ಞಾನಿಕವಾಗಿ ವಿಶ್ಲೇಷಣೆಯನ್ನು ಮಾಡಿಕೊಡ್ತಾರೆ ಅವರ ಎಲ್ಲ ಸಾಹಿತ್ಯದಲ್ಲೂ. ಈ ಪುಸ್ತಕದಲ್ಲಿ ಅನೇಕ ಚಿಂತಕರ ಒಂದು ವೈಜ್ಞಾನಿಕ ವಿಶ್ಲೇಷಣೆಗಳಿಗೆ ಕೊಟ್ಟಿದ್ದಾರೆ. ನಾನು ಹೇಳಿದವರನ್ನು ಹೊರತುಪಡಿಸಿ ಅನೇಕ ದಾರ್ಶನಿಕರನ್ನು ಇಲ್ಲಿ ಬಳಸ್ಕೊಂಡಿದ್ದಾರೆ, ಅವರ ಚಿಂತನೆಗಳನ್ನು ನಮಗೆ ಕೊಟ್ಟು ಕೊಟ್ಟಿದ್ದಾರೆ. ಬುದ್ಧಗುರು, ಗಾಂಧೀಜಿ, ಬಸವಣ್ಣವರು, ಸ್ವಾಮಿ ವಿವೇಕಾನಂದರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಕುವೆಂಪು ಅವರು, ನೋಮ್ ಚೊಮ್ಸ್ಕಿ ಅವರು, ಲೆನಿನ್ ಅವರು, ಡಾಕ್ಟರ್ ಎಸ್ ರಾಧಾಕೃಷ್ಣ ಅವರು, ಜವಾಹರ್ಲಾಲ್ ನೆಹರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು, ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು, ಅಶ್ಫಾಕುಲ್ಲಾ ಖಾನ್ ಅವರು, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರು, ಶೇಖ್ ಫಾತಿಮಾ ಅವರು, ಲಿಯೋ ಟಾಲ್ಸ್ಟಾಯಿ, ಅದರ ಜೊತೆಗೆ ಪುರಾಣದ ಬೇರೆ ಬೇರೆ ಪ್ರಸಂಗಗಳು, ಜಲಾಲುದ್ದೀನ್ ರೂಮಿ ಅವರು, ಸಂತ ಕಬೀರರು, ಕನಕದಾಸರು, ನಾರಾಯಣ ಗುರುಗಳು, ನಾಲ್ವಡಿ ಕೃಷ್ಣರಾಜ ಒಡೆಯವರು, ಡಾಕ್ಟರ್ ರಾಜ್ಕುಮಾರು, ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಪಂಪ ಮಹಾಕವಿ, ಸಂತ ಶಿಶುನಾಳ ಶರೀಫರು, ಗುರು ನಾನಕ್ರು, ಅದರ ಜೊತೆಗೆ ಕುಮಾರವ್ಯಾಸ, ಸರ್ವಜ್ಞ, ಸೂಫಿ ಸಂತರು, ತತ್ವಪದಕಾರರು, ಶೇಕ್ಸ್ಪಿಯರ್, ಗಾರ್ಕಿ, ಟಾಲ್ಸ್ಟಾಯ್, ಅದರ ಜೊತೆಗೆ ಎಸ್ ಎನ್ ನ್ಯಾಡ್ಯಾಲ್, ಅಕ್ಕಮಹಾದೇವಿ, ಈ ರೀತಿ ಪುರಾಣಗಳು ಮತ್ತು ಎಲ್ಲ ಧರ್ಮ ಧರ್ಮದ ಮುಖ್ಯಸ್ಥರುಗಳು, ಒಟ್ಟು ಸಾಹಿತ್ಯ, ಅದರಲ್ಲಿ ವಿಶೇಷವಾಗಿ ಕನ್ನಡತನ ಮತ್ತು ನಮ್ಮ ಪರಂಪರೆ ಮತ್ತು ಸಂಸ್ಕೃತಿ, ಈ ತಗ್ ಈ ದಾರ್ಶನಿಕರ ವಿಶ್ಲೇಷಣೆಗಳ ಜೊತೆಗೆ ಈ ಎಲ್ಲ ಸಾಂಸ್ಕೃತಿಕ ಒಂದು ವೈಜ್ಞಾನಿಕ ನೆಲೆಗಟ್ಟುಗಳು ಏನು ಹೇಳುತ್ತೆ ಅಂತಂದರೆ, ನಮ್ಮ ಸಾಮುದಾಯಿಕ ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲಿ ಸೌಹಾರ್ದತೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗುವಂಥ ಒಂದು ಆಶಯವನ್ನು ಈ ದಾರ್ಶನಿಕರೆಲ್ಲರೂ ಕಟ್ಕೊಟ್ಟಿದ್ದಾರೆ ಅನ್ನುವಂಥ ಒಂದು ವೈಜ್ಞಾನಿಕ ವಿಶ್ಲೇಷಣೆಯನ್ನು ಮೇಷ್ಟ್ರು ಪುಸ್ತಕದಲ್ಲಿ ದೊರಕಿಸ್ಕೊಟ್ಟಿದ್ದಾರೆ. ಇದರಿಂದ ನಮಗೇನು ಅರ್ಥ ಆಗುತ್ತೆ ಅಂದರೆ, ಒಟ್ಟು ನಮ್ಮ ಪರಂಪರೆ ಒಳಗಡೆ, ಸಂಸ್ಕೃತಿ ಒಳಗಡೆ, ನಮ್ಮ ದಾರ್ಶನಿಕರ ಆಶಯದೊಳಗಡೆ ಸೌಹಾರ್ದತೆಯೇ ಪ್ರಧಾನವಾದ ಆಶಯ. ಆದಾಗ್ಯೂ ಯಾಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕಳೆದ ವರ್ಷಗಳಿಗಿಂತಲೂ ಎಂಬತ್ತು ಎಂಬತ್ನಾಲ್ಕರಷ್ಟು ಪರ್ಸೆಂಟು ಈ ದೌರ್ಜನ್ಯಗಳು, ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ನಡೀತಕ್ಕಂಥ ಕ್ಷೋಭೆಗಳು, ಗಲಭೆಗಳು ಜಾಸ್ತಿ ಆಗಿದ್ದಾವೆ ನಮ್ಮ ಭಾರತದಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಳ್ಬೇಕು. ಮೇಷ್ಟ್ರು ಅದಕ್ಕೆ ಪುಸ್ತಕದಲ್ಲಿ ಮಾತಾಡ್ತಾರೆ, ನಮ್ಮ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಎರಡು ಮನಸ್ಸುಗಳಿರ್ತವೆ. ಒಂದು ಮಗುವಿನ ಮನಸ್ಸು, ಇನ್ನೊಂದು ಮೃಗಿಯ ಮನಸ್ಸು ಅಂತ. ಮೃಗಿಯ ಮನಸ್ಸುಗಳನ್ನು ಪ್ರೇರೇಪಣೆಗೊಳಿಸಿ ನಾವು ಮೃಗಗಳಂತೆ ವರ್ತಿಸೋದಕ್ಕೆ, ಆ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕೆಡುವುದಕ್ಕೆ ಹಲವಾರು ಶಕ್ತಿಗಳು ಕ್ರಿಯಾಶೀಲವಾಗಿರ್ತವೆ, ಭಾಳ ಕ್ರಿಯಾಶೀಲವಾಗಿರ್ತವೆ. ಈ ಸೌಹಾರ್ದ ಭಾರತ ಮತ್ತು ಈ ದಾರ್ಶನಿಕರು ಎಲ್ಲರೂ ಕೂಡ ನಮ್ಮೊಳಗಡೆ ಇರ್ತಕ್ಕಂಥ ಮಗುವಿನ ಮನಸ್ಸಿಗೆ ಎಚ್ಚರಗೊಳಿಸಿ ಅದು ಆದ್ಯತೆಯಾಗಿ ಅದು ಮುನ್ನೆಲೆಯಲ್ಲಿ ಸಕ್ರಿಯವಾಗಬೇಕು ಅನ್ನೋ ಆಶಯ ವ್ಯಕ್ತಪಡಿಸಿದ್ದಾರೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ನಮ್ಮೊಳಗಡೆ ಇರುವಂಥ ಮೊದಲು ಮೃಗೀಯ ಮನಸ್ಸನ್ನು ಅದನ್ನು ಬ್ಯಾಕ್ ಬೆಂಚಿಗೆ ಕಳಿಸಿ ನಮ್ಮೊಳಗಡೆ ಇರುವ ಮಗುವಿನ ಮನಸ್ಸನ್ನು ನಾವು ಮುನ್ನೆಲೆಗೆ ತೆಗೆದುಕೊಂಡು ಬಂದರೆ, ಅದನ್ನು ಮತ್ತಷ್ಟು ವಿಸ್ತರಿಸಿದ್ರೆ, ಅದನ್ನು ಒಂದು ಸಾಮಾಜಿಕ ಮೌಲ್ಯವನ್ನಾಗಿ ನಾವೇನಾದ್ರು ಪರಿವರ್ತಿಸಿದ್ರೆ ಆ ಮೂಲಕ ನಾವು ಸಮ ಸಮಾಜವನ್ನು ಕಟ್ಟಬೇಕು. ಈ ಘರ್ಷಣೆ ಒಳಗಡೆ ಸಮಾನತೆಯ ಆಶಯ ತಬ್ಬಲಿಯಾಗಿದೆ. ಅದಕ್ಕೆ ಒಂದು ತಾಯ್ತನದ ಪೋಷಣೆ ಬೇಕು. ಆ ತಾಯ್ತನೆಯ ಪೋಷಣೆ ಬರಬೇಕಾಗಿರುವಂಥದ್ದು ನಮ್ಮೊಳಗಡೆ ಇರತಕ್ಕಂಥ ಸೌಹಾರ್ದಯುತ ಒಂದು ಭಾವನೆ ಮತ್ತು ಸಾಮಾಜಿಕ ಅದನ್ನು ಸಾಮಾಜಿಕ ಮೌಲ್ಯವಾಗಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ಅತ್ಯಂತ ಪ್ರಮುಖವಾದದ್ದು ಅಂತ ಮೇಷ್ಟ್ರು ಇದರಲ್ಲಿ ಸ್ಪಷ್ಟವಾಗಿ ಪ್ರತಿಪಾದಿಸ್ತಾರೆ. ಹಾಗಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳು ಈ ಕೃತಿಯನ್ನು ಓದಿದಾಗ ನಮ್ಮೊಳಗಡೆ ಒಂದು ಹೊಸ ಬೆಳಕು ಸಿಗುತ್ತೆ, ಒಂದು ಸಂವೇದನೆ ಸಿಗುತ್ತೆ, ಒಂದು ಚಿಂತನೆಗಳು ಸಿಗುತ್ತೆ. ಹಾಗಾಗಿ ಈ ಪುಸ್ತಕ ಕೇವಲ ಇದು ಜನ ಅರ್ಪಣೆ ಮಾತ್ರ ಅಲ್ಲ, ನನ್ನ ಅಭಿಪ್ರಾಯದಲ್ಲಿ ಇದು ಒಂದು ಜನಾಕ್ಷರ ಆಂದೋಲನ, ಅದರ ಜೊತೆಗೆ ಒಂದು ಚಿಂತನೆಯ ಚಳುವಳಿ ಕೂಡ, ಮತ್ತು ಒಂದು ಮೌಲ್ಯಾಧಾರಿತ ಸಂದೇಶ, ಅದರ ಜೊತೆಗೆ ಒಂದು ಸಾಮಾಜಿಕ ಹೊಣೆಗಾರಿಕೆಯ ಘೋಷಣೆ ಅಂತ ನಾನಾದರೂ ಈ ಪುಸ್ತಕವನ್ನು ಈ ಈ ಬಿಡುಗಡೆ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಜ್ಞಾಪಿಸೋದಕ್ಕೆ ಇಷ್ಟಪಡ್ತೇನೆ. ಮೇಷ್ಟ್ರು ಈ ಪುಸ್ತಕದಲ್ಲಿ ಮಾತಾಡ್ತಾ ಹೇಳ್ತಾರೆ, ನಮ್ಮೊಳಗಡೆ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ನಮ್ಮೊಳಗಡೆ ಒಂದು ನಮ್ಗೆ ಅನೇಕ ನಾಯಕರುಗಳಿದ್ದಾರೆ. ನಾವು ಕೂಡ ತುಂಬ ಜನ ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಮುಂದಿನ ನಾಯಕರುಗಳು ಕೂಡ ಅವತ್ತು ನಮ್ಮೊಳಗಡೆ ನಾವು ನಮ್ಮ ಜಾತಿ ಒಳಗಡೆ ಇದ್ದುಕೊಂಡೇ ಜಾತಿಯನ್ನು ಮೀರಿದ ಒಂದು ನಾಯಕತ್ವ ನಮ್ಮೊಳಗಡೆ ಬೆಳಿಬೋದಾ? ಧರ್ಮದೊಳಗಡೆ ಇದ್ದುಕೊಂಡೇ ಆ ಧರ್ಮವನ್ನು ಮೀರ್ತಕ್ಕಂಥ ಒಂದು ಧಾರ್ಮಿಕ ನಾಯಕತ್ವ ಏನಾದರೂ ನಮ್ಮೊಳಗಡೆ ಬೆಳಿಬೋದಾ? ಒಂದು ರಾಜಕೀಯ ಪಕ್ಷದಲ್ಲಿ ಇದ್ದುಕೊಂಡೇ ಆ ರಾಜಕೀಯವನ್ನು ಮೀರಿ ಬೆಳೆಯುವಂಥ ಒಂದು ವ್ಯಕ್ತಿತ್ವ, ಒಂದು ರಾಜಕೀಯ ನಾಯಕತ್ವ ನಮಗೆ ಲಭಿಸ್ಬೋದಾ? ನಾವು ಅದನ್ನ ದಕ್ಕಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಅಥವಾ ಯಾವುದೋ ಒಂದು ಐಡಿಯಾಲಜಿ ಒಳಗಡೆ ಇದ್ಕೊಂಡು ಆ ಐಡಿಯಾಲಜಿಯನ್ನು ಮೀರಿ ಆಲೋಚಿಸುವಂಥ ಒಂದು ಒಂದು ರಿಲಿಜಿ ಒಂದು ಒಂದು ಸಿದ್ಧ ಸೈದ್ಧಾಂತಿಕ ನಾಯಕತ್ವ ಅದು ನಮ್ಮೊಳಗಡೆ ಬೆಳಿಬೋದಾ? ಈ ಬೆಳೆಸ್ಕೊಂಡಾಗ ಮಾತ್ರ ನಾವು ಬೇರೆ ಸಿದ್ಧಾಂತವನ್ನು, ಬೇರೆ ಧರ್ಮವನ್ನು, ಬೇರೆ ಜಾತಿಯನ್ನು, ಬೇರೆ ಭಾಷೆಯನ್ನು ಸಹೋದರತ್ವದಿಂದ ನೋಡ್ಬೋದು ಅನ್ನುವ ವಿಶ್ಲೇಷಣೆಯನ್ನು ಮೇಷ್ಟ್ರು ಕಟ್ಕೊಟ್ಟಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಅಂಬೇಡ್ಕರ್ ಅವರ ಒಂದು ಚಿಂತನೆ, ಸ್ವಾಮಿ ವಿವೇಕಾನಂದವರ ಚಿಂತನೆ, ಭಾರತದ ಸಂವಿಧಾನಿಕ ಸಾಂವಿಧಾನಿಕ ಆಶಯಗಳಲ್ಲಿರ್ತಕ್ಕಂಥ ಚಿಂತನೆಯನ್ನು ಸರಳವಾಗಿ ಈ ಪುಸ್ತಕದಲ್ಲಿ ನಮಗೆ ಓದಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಅತ್ಯುತ್ತಮ ಕೃತಿಯನ್ನು ರಚಿಸಿಕೊಟ್ಟಿದ್ದಾರೆ. ಇವತ್ತು ಇದು ಲೋಕಾರ್ಪಣೆಯಾಗಿ ಎಲ್ಲ ವಿದ್ಯಾರ್ಥಿಗಳು ವಿಶೇಷವಾಗಿ ಇದನ್ನು ಓದಿ ಆ ಮೂಲಕ ನಾವು ಈ ಸೌಹಾರ್ದತೆಯನ್ನು, ಸಾಮರಸ್ಯವನ್ನು, ಸಮಾನತೆಯನ್ನು ಎತ್ತಿ ಹಿಡಿಯುವಂಥ, ಅದು ನಮ್ಮನ್ನು ಸಾಮಾಜಿಕ ಮೌಲ್ಯವಾಗಿಸುವಂಥ ಒಂದು ನಿಯೋಗಿಗಳಾಗಬೇಕು ವಿದ್ಯಾರ್ಥಿಗಳು ಅನ್ನೋದು ಮೇಷ್ಟ್ರ ಆಶಯ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯ ಆಶಯವೂ ಕೂಡ ಹೌದು. ವಿಶೇಷವಾಗಿ ಯುವಕರು ವಿಶ್ವವಿದ್ಯಾಲಯದಲ್ಲಿ, ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನ ಒಂದು ಜನಾಂದೋಲನದ ರೀತಿ, ಒಂದು ಅಕ್ಷರದ ಕ್ರಾಂತಿಯ ರೀತಿ ಈ ಸೌಹಾರ್ದತೆಯನ್ನು ಸಾರಿಸುವಂಥ ಒಂದು ನಿಯೋಗಿಗಳಾಗಬೇಕು ಆಗೋಲಿಕ್ಕೆ ಈ ಪುಸ್ತಕ ಒಂದು ಮುನ್ನುಡಿಯನ್ನು ಬರೆದುಕೊಟ್ಟಿದೆ. ಆ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಅತ್ಯಂತ ಬದ್ಧತೆಯಿಂದ ನೆರವೇರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಪರವಾಗಿ ಇಂಥ ಅಮೂಲ್ಯವಾದ ಕೃತಿಯನ್ನು, ಆಶಯವನ್ನು, ಚಿಂತನೆಯನ್ನು ಕಟ್ಟಿಕೊಟ್ಟಂಥ ನಮ್ಮೆಲ್ಲ ನಮ್ಮೆಲ್ಲರ ಪ್ರೀತಿಯ ಮೇಷ್ಟ್ರು ಬರಗೂರು ರಾಮಚಂದ್ರ ಸಭರಿಗೆ ಈ ಸಭೆಯ ಪರವಾಗಿ ಮತ್ತೊಮ್ಮೆ ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.